ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು subramanya s handige. ಬಂಧುಗಳೇ, ಕಾಂಗ್ರೆಸ್ನ ವಿರುದ್ಧ ಕೇಳಿ ಬರುವಂತ ಗಂಭೀರ ಆರೋಪ ಅಥವಾ ಒಂದು ಮಾತೇನಪ್ಪಾ ಅಂದ್ರೆ, ಈ ವೋಟ್ ಬ್ಯಾಂಕ್ ಉದ್ದೇಶದಿಂದ ಅಲ್ಪಸಂಖ್ಯಾತರ ತುಷ್ಟೀಕರಣ ಮಾಡಲಾಗುತ್ತೆ. ಅದರಲ್ಲೂ ಈ ಅಲ್ಪಸಂಖ್ಯಾತರಲ್ಲಿ ಬಹುಸಂಖ್ಯಾತರು ಅಂದ್ರೆ ಮುಸ್ಲಿಮರು. ಈ ಮುಸ್ಲಿಮರ ಓಲೈಕೆಯನ್ನ ಮಾಡಲಾಗುತ್ತೆ ಬರೀ ವೋಟ್ ಬ್ಯಾಂಕ್ ಉದ್ದೇಶಕ್ಕೋಸ್ಕರ ಎನ್ನುವಂತ ಆರೋಪ ಅಥವಾ ಮಾತು ಕೇಳಿ ಬರುತ್ತೆ. ಅದಕ್ಕೆ ತಕ್ಕ ಹಾಗೆ ಇತ್ತೀಚೆಗೊಂದು ಬೆಳವಣಿಗೆ ಆಗಿತ್ತು, ರಾಜ್ಯದಲ್ಲಿ ವಿಪರೀತ ಚರ್ಚೆ ಆಯಿತು. ಅದೇನು, ಸರ್ಕಾರಿ ಕೆಲಸದ ಗುತ್ತಿಗೆಯಲ್ಲಿ ಮುಸ್ಲಿಮರಿಗೆ 4% ಮೀಸಲಾತಿ ಎನ್ನುವಂಥ ವಿಚಾರ. ಮುಸ್ಲಿಮರಿಗೆ ಯಾಕೆ 4% ಮೀಸಲಾತಿ ಎನ್ನುವಂತ ಒಂದಷ್ಟು ಮಾತುಗಳೆಲ್ಲವೂ ಕೂಡ ಕೇಳಿ ಬಂತು. ಅಂತಿಮವಾಗಿ ಅದು ರಾಜ್ಯಪಾಲರ ಅಂಗಳಕ್ಕೆ ಹೋಯಿತು. ಈಗಲೂ ಕೂಡ ರಾಜ್ಯಪಾಲರು ಹಾಗೆ ಸರ್ಕಾರದ ನಡುವೆ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಜಟಾಪಟಿ ನಡೀತಾ ಇದೆ. ಅದರ ಬೆನ್ನಲ್ಲೇ ಇವತ್ತು ಮತ್ತೊಂದು ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ. ಸಚಿವ ಸಂಪುಟ ಸಭೆಯಲ್ಲಿ ತೆಗೆದುಕೊಂಡಂತ ನಿರ್ಧಾರ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತೆ ಚರ್ಚೆ ಆಗ್ತಿದೆ. ರಾಜ್ಯದಲ್ಲಿ ಚರ್ಚೆಯ ಕಿಡಿಯನ್ನೇ ಹೊತ್ತಿಸಿದೆ. ವಿಪಕ್ಷ ಹಾಗೆ ಆಡಳಿತ ಪಕ್ಷದ ನಡುವೆ ತೀವ್ರ ಘರ್ಷಣೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಡೀತಾ ಇದೆ. ಇದು ಇನ್ನೊಂದಷ್ಟು ಬೆಳವಣಿಗೆಯನ್ನು ಕಾಡುವಂತೆ ಎಲ್ಲ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಏನು, ವಸತಿ ಯೋಜನೆಯಲ್ಲಿ ಇಲ್ಲಿಯವರೆಗೆ ಅಲ್ಪಸಂಖ್ಯಾತರಿಗೆ 10% ಮೀಸಲಾತಿ ಇತ್ತು. ಆದ್ರೆ ಇನ್ನು ಮುಂದೆ 15% ಮೀಸಲಾತಿ ಸಿಗುತ್ತೆ. ಅಂದ್ರೆ 5% ರಿಸರ್ವೇಶನ್ ಅನ್ನ ಇದೀಗ ಜಾಸ್ತಿ ಮಾಡಲಾಗಿದೆ. ಅಂದ್ರೆ ಈಗ ಬಿಜೆಪಿಯವರು ಹೇಳ್ತಾ ಇರೋದು ನೀವು ಅಲ್ಪಸಂಖ್ಯಾತರಿಗೆ ಅಂತ ಹೇಳ್ತಾ ಇದ್ದೀರಿ, ಆದ್ರೆ ಅದು ಪರೋಕ್ಷವಾಗಿ ಮುಸ್ಲಿಮರಿಗೆ ಮಾಡಿರುವಂತಹ ಯೋಜನೆ ಇದು, ಅಥವಾ ಮುಸ್ಲಿಮರಿಗೆ ಅದರಿಂದ ಹೆಚ್ಚಿನ ಲಾಭ ಆಗುತ್ತೆ ಅನ್ನೋದು ಬಿಜೆಪಿಯವರ ಮಾತು. ಒಟ್ಟಾರೆಯಾಗಿ ರಾಜ್ಯ ಸರ್ಕಾರ ಇಂಥದ್ದೊಂದು ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ. ನಿರ್ಧಾರದ ಹಿಂದಿದ್ದವರು ಯಾರು ಅಂದ್ರೆ ವಸತಿ ಸಚಿವರಾಗಿರುವಂತಹ Zameer Ahmed khan. ಸರ್ಕಾರದ ಮೇಲೆ ಒತ್ತಡವನ್ನು ಹಾಕ್ತಾನೆ ಇದ್ರಂತೆ. ಅದರಲ್ಲೂ ಕೂಡ ಮುಖ್ಯಮಂತ್ರಿಗಳಿಗೆ ಅವರು ತೀರಾ ಆಪ್ತರಾಗಿರುವಂತಹ ಕಾರಣಕ್ಕಾಗಿ ಅಂತಿಮವಾಗಿ ರಾಜ್ಯ ಸರ್ಕಾರದ ಮೇಲೆ ಒತ್ತಡವನ್ನು ಹೇರಿ ಅದು ಆದೇಶದ ರೂಪವನ್ನು ಪಡೆಸುವಲ್ಲಿ Zameer Ahmed khan ಯಶಸ್ವಿ ಆಗಿದ್ದಾರೆ. ಈ ಮೂಲಕ 15% ಇದೀಗ ಮೀಸಲಾತಿ ಸಿಗುತ್ತೆ. ಹೇಗೆ ಏನು ಎತ್ತ ಅಂತ ಉದಾಹರಣೆ ಸಹಿತ ಹೇಳ್ತಾ ಹೋಗೋದಾದ್ರೆ, ಇದೀಗ ಆಶ್ರಯ ಮನೆಗಳು ಬರ್ತವೆ ನೋಡಿ, ರಾಜ್ಯ ಸರ್ಕಾರ ಬಡವರಿಗೆ ಅಂತ ಕಟ್ಟುವಂತ ಮನೆ. ಉದಾಹರಣೆಗೆ ಒಂದು 5 ಯೋಜನೆ ಇದೆ. ಈ ಪ್ರಧಾನಮಂತ್ರಿ ಆವಾಸ್ ಯೋಜನೆ, ಬಸವ ಯೋಜನೆ, ಅಂಬೇಡ್ಕರ್ ಯೋಜನೆ, ದೇವರಾಜ ಅರಸು ಯೋಜನೆ, ವಾಜಪೇಯಿ ನಗರ ಯೋಜನೆ. ಇದರ ಅಡಿಯಲ್ಲಿ ಮನೆಯನ್ನ ಕಟ್ಟಲಾಗುತ್ತೆ ಬಡವರಿಗೆ ಅಥವಾ ವಸತಿ ಇಲ್ಲದವರಿಗೆ ಅಂತೇಳಿ. ಆ ಮನೆಗಳು ಈ ಅಂಬೇಡ್ಕರ್ ಯೋಜನೆಯನ್ನು ಹೊರತುಪಡಿಸಿ ಉಳಿದ ಎಲ್ಲ ಯೋಜನೆಗಳಲ್ಲೂ ಕೂಡ ಈಗ ಅಲ್ಪಸಂಖ್ಯಾತರಿಗೆ 15% ಇದೀಗ ಮೀಸಲಾತಿ ಸಿಕ್ಕಂತಾಗುತ್ತೆ. ಇನ್ನು ಸಿಂಪಲ್ ಆಗಿ ಹೇಳೋದಾದ್ರೆ, ಒಂದು 100 ಮನೆಯನ್ನ ಕಟ್ಟಿದ್ರು ಅಂತಾದ್ರೆ ಅದರಲ್ಲಿ 15 ಮನೆ ಮೀಸಲಾತಿ ರೂಪದಲ್ಲಿ ಅಲ್ಪಸಂಖ್ಯಾತರಿಗೆ ಸಿಗತ್ತೆ. ಇನ್ನ 85 ಮನೆ ಇದೆಯಲ್ಲ, 85 ಮನೆಯಲ್ಲೂ ಕೂಡ ಅಲ್ಪಸಂಖ್ಯಾತರು ಅರ್ಜಿಯನ್ನ ಸಲ್ಲಿಸಿ ಅದರಲ್ಲೂ ಮನೆಯನ್ನ ಪಡಿಬಹುದು. ಆದರೆ 15% ಅವರಿಗೆ ಮೀಸಲು, 15 ಮನೆ ಅವರಿಗೆ ಮೀಸಲು. ಅದರಲ್ಲಿ ಇನ್ಯಾರು ಅರ್ಜಿ ಸಲ್ಲಿಸುವ ಹಾಗಿಲ್ಲ ಅಥವಾ ಆ ಮನೆಯನ್ನ ಪಡೆಯೋದಕ್ಕೆ ಇನ್ಯಾರು ಕೂಡ ಪ್ರಯತ್ನವನ್ನ ಪಡುವ ಹಾಗಿಲ್ಲ. ಇದು ಉದಾಹರಣೆ ರೂಪದಲ್ಲಿ ಹೇಳೋದಾದ್ರೆ. ಇನ್ನು ಸಿಂಪಲ್ ಆಗಂದ್ರೆ ರಾಜ್ಯ ಸರ್ಕಾರ ಇದೀಗ 3 ಲಕ್ಷದಷ್ಟು ಮನೆ ಕಟ್ಟುವಂತ ಪ್ಲಾನ್ ಅನ್ನ ಮಾಡ್ತಾ ಇದೆ. ಆ 3 ಲಕ್ಷ ಮನೆ ಕಟ್ಟು ಅಂತ ಇಟ್ಕೊಳ್ಳಿ. ಈ ಹಿಂದೆ ಏನಾಗ್ತಿತ್ತು ಅಂದ್ರೆ 10% ಮೀಸಲಾತಿ ಇದ್ದ ಕಾರಣಕ್ಕಾಗಿ ಅಲ್ಪಸಂಖ್ಯಾತರಿಗೆ 30,000 ಮನೆ ಸಿಗ್ತಾ ಇತ್ತು. ಈಗ ಅದು 45,000ಕ್ಕೆ ಹೆಚ್ಚಳ ಆಗಿದೆ. ನೀವು ಅರ್ಥ ಮಾಡ್ಕೊಳ್ಬೇಕಾಗಿದ್ದಂದ್ರೆ 45,000 ಅವ್ರಿಗೆ ಮೀಸಲು, ಅದರಲ್ಲಿ ಯಾವುದೇ ಕಾರಣಕ್ಕೂ ಯಾರು ಫೈಟ್ ಮಾಡುವ ಹಾಗಿಲ್ಲ. ಇನ್ನುಳಿದಂತ 2,55,000 ಮನೆ ಉಳಿಯುತ್ತಲ್ಲ, ಅದರಲ್ಲಿ ಎಲ್ಲರೂ ಫೈಟ್ ಮಾಡಿ ಅರ್ಜಿ ಸಲ್ಲಿಸಿ ಮನೆಯನ್ನು ಪಡ್ಕೊಳ್ಬಹುದು. ಅದರಲ್ಲೂ OBC ಅವರಿಗೆ, SC ST ಅವರಿಗೆ ಈ ರೀತಿ ಎಲ್ಲವೂ ಕೂಡ ಇದೆ. ಒಟ್ಟಾರೆ ಅಲ್ಪಸಂಖ್ಯಾತರಿಗೆ 45,000 ಮನೆ ಮೀಸಲು, ಅದರಲ್ಲಿ ಯಾರು ಕೂಡ ಪ್ರಶ್ನೆಯನ್ನು ಮಾಡುವ ಹಾಗಿಲ್ಲ. ಇದು ಈಗಿನ ಹೊಸ ವಿಚಾರ. HK Patil ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಕ್ಲಾರಿಟಿಯನ್ನು ಕೊಟ್ಟರು. ಅಲ್ಪಸಂಖ್ಯಾತರು ಅಂದ್ರೆ ಬರೀ ಮುಸ್ಲಿಮರು ಮಾತ್ರ ಅಲ್ಲ, ನಮ್ಮಲ್ಲಿ ಜೈನರು ಇದ್ದಾರೆ, ಸಿಖ್ಖರು ಇದ್ದಾರೆ, ಹಾಗೆ ಬೇರೆ ಬೇರೆ ಸಮುದಾಯದವರು ಕೂಡ ಇದ್ದಾರೆ, ಕ್ರಿಶ್ಚಿಯನ್ರು ಕೂಡ ಇದ್ದಾರೆ, ಅವರು ಕೂಡ ಇದರ ವ್ಯಾಪ್ತಿಗೆ ಬರ್ತಾರೆ. ನೀವು ಇದನ್ನ ರಾಜಕೀಯ ರೂಪವನ್ನು ಕೊಡಬೇಡಿ ಎನ್ನುವಂತ ಮಾತನ್ನ ಹೇಳಿದ್ರು. ಹಾಗೆ ಇನ್ನೊಂದು ಕ್ಲಾರಿಟಿಯನ್ನ ಕೊಟ್ಟರು. ಈ ಹಿಂದೆ ಸರ್ಕಾರಿ ಕೆಲಸದಲ್ಲಿ ಗುತ್ತಿಗೆ ವಿಚಾರಕ್ಕೆ ಸಂಬಂಧಪಟ್ಟಾಗ 4% ಮೀಸಲಾತಿ ಇತ್ತಲ್ಲ, ಅದು ಅಧಿವೇಶನದಲ್ಲಿ ಚರ್ಚೆ ಆಗಿತ್ತು, ಅದು ಮಸೂದೆ ರೂಪ ಆ ರೀತಿ ಎಲ್ಲವೂ ಕೂಡ ಇತ್ತು. ಆದರೆ ಇದು ಈಗ ಅಧಿವೇಶನದವರೆಗೆ ಹೋಗೋದಿಲ್ಲ, ಅಲ್ಲಿ ಚರ್ಚೆ ಆಗಬೇಕಾದಂಥ ಅವಶ್ಯಕತೆ ಇಲ್ಲ. ಅಲ್ಲಿ ಬಿಜೆಪಿಯವರ ವಿರೋಧ, ಮಸೂದೆ ಬಡಿದಾಟ ಅದ್ಯಾವುದು ಕೂಡ ಇರೋದಿಲ್ಲ. ಈಗಾಗಲೇ ಇದು ಆದೇಶ ಇರುವಂತಹ ಕಾರಣಕ್ಕಾಗಿ ಅಥವಾ ಈಗಾಗಲೇ ಕಾನೂನು ಇರುವಂತಹ ಕಾರಣಕ್ಕಾಗಿ ಈಗ ಇದು ಆದೇಶವನ್ನು ಹೊರಡಿಸಿದ್ರೆ ಸಾಕು. ಇದು ಮತ್ತೆ ಅಲ್ಲಿ ಅಧಿವೇಶನಕ್ಕೆ ಹೋಗಿ ಅಲ್ಲಿ ಚರ್ಚೆ ಆಗಿ ರಾಜ್ಯಪಾಲರ ಬುಡಕ್ಕೆ ಅದ್ಯಾವುದರ ಅವಶ್ಯಕತೆಯೂ ಕೂಡ ಇಲ್ಲ. ಹಾಗೆ HK ಪಾಟೀಲ್ರು ಹೇಳ್ತಿರುವಂತ ಇನ್ನೊಂದು ಮಾತೇನಪ್ಪಾ ಅಂದ್ರೆ, ಕೇಂದ್ರ ಸರ್ಕಾರವೇ ನಮಗೆ ಸೂಚನೆಯನ್ನ ಕೊಟ್ಟಿತ್ತು, ಆ ಕಾರಣಕ್ಕಾಗಿ ಇಂಥದ್ದು ನಿರ್ಧಾರವನ್ನ ತೆಗೆದುಕೊಂಡ್ವಿ. ಜೊತೆಗೆ ನಾವೊಂದಷ್ಟು ವರದಿಯನ್ನ ತರಿಸ್ಕೊಂಡಿದ್ದೇವೆ, ಜೊತೆಗೆ ಒಂದಷ್ಟು ಅಧ್ಯಯನವನ್ನ ಮಾಡಿದ್ದೇವೆ. ಅದರಲ್ಲೂ ಕೂಡ ಸಾಕಷ್ಟು ಮುಸ್ಲಿಮರಿಗೆ ಅಥವಾ ಅಲ್ಪಸಂಖ್ಯಾತರಿಗೆ ಮನೆ ಇಲ್ಲ ಅವರಿಗೆ, ಆ ಕಾರಣಕ್ಕಾಗಿ ನಾವು ಕೊಡ್ತಿದ್ದೇವೆ ಎನ್ನುವಂಥ ಮಾತನ್ನ HK ಪಾಟೀಲ್ರು ಇವತ್ತು ಹೇಳಿದ್ರು. ಇನ್ನು ಬಿಜೆಪಿಯವರ ಆರೋಪ ಏನು ಅಥವಾ ಬಿಜೆಪಿಯವರ ಮಾತುಗಳು ಏನು ಅಂದ್ರೆ, ನೀವಿಲ್ಲ ಅಲ್ಪಸಂಖ್ಯಾತರು ಅಂತ ಹೇಳ್ತಿದ್ದೀರಿ, ಆದ್ರೆ ನೀವು ಮುಸ್ಲಿಮರಿಗೆ ಅನ್ನೋದನ್ನ ನೇರವಾಗಿ ಹೇಳೋದಕ್ಕೆ ಸಾಧ್ಯ ಆಗ್ತಿಲ್ಲ ಅಷ್ಟೇ. ನೀವು ಮುಸ್ಲಿಮರ ಓಲೈಕೆಯನ್ನ ಮಾಡ್ತಾ ಇದ್ದೀರಿ. ಬಡವರು ಅಥವಾ ಮನೆ ರಹಿತರು ಅಂತಂದ್ರೆ ಅದು ಕೇವಲ ಮುಸ್ಲಿಮರಲ್ಲಿ ಮಾತ್ರ ಇದ್ದಾರಾ? ಬೇರೆ ಕಡೆಯಲ್ಲೂ ಕೂಡ ಇದ್ದಾರೆ. ಇದು ಮುಸ್ಲಿಮರ ಓಲೈಕೆ ಅಥವಾ ವೋಟ್ ಬ್ಯಾಂಕ್ ಉದ್ದೇಶ ಅಲ್ಲದೆ ಬೇರೆ ಯಾವುದೂ ಕೂಡ ಇಲ್ಲ. ಅವರ ಮನವೊಲಿಸುವಂತಹ ಉದ್ದೇಶದಿಂದ ನೀವು ಇಂಥದ್ದೊಂದು ಕೆಲಸವನ್ನ ಮಾಡ್ತಾ ಇದ್ದೀರಿ. ಈ ತುಷ್ಟೀಕರಣ ಅತಿಯಾಯಿತು. ನಾವು ನ್ಯಾಯದ ರೀತಿಯಲ್ಲಿ ಹೋರಾಟವನ್ನ ಮಾಡ್ತೀವಿ ಅಥವಾ ಲೀಗಲ್ ಆಗಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಫೈಟ್ ಮಾಡ್ತೀವಿ ಎನ್ನುವಂಥ ಮಾತನ್ನ ಬಿಜೆಪಿ ನಾಯಕರು ಹೇಳ್ತಿದ್ದಾರೆ. ಕಾಂಗ್ರೆಸ್ನವರು ವಾದ ಇಲ್ಲ, ನಮ್ದು ಸಾಮಾಜಿಕ ನ್ಯಾಯ, ಆ ಕಾರಣಕ್ಕಾಗಿ ಇಂಥದ್ದು ನಿರ್ಧಾರವನ್ನು ತೆಗೆದುಕೊಂಡಿದ್ದೇವೆ ಅನ್ನೋದು ಕಾಂಗ್ರೆಸ್ನವರ ಮಾತು. ಈಗ ಅದರ ಆಚೆಗೆ ಒಂದಷ್ಟು ಪ್ರಶ್ನೆಯನ್ನ ಮಾಡಲೇಬೇಕಾಗತ್ತೆ. ಈಗ ಸದ್ಯಕ್ಕೆ ZBTP election ಇದೆ, ಅಂದ್ರೆ ಜಿಲ್ಲಾ ಪಂಚಾಯತ್ ಹಾಗೆ ತಾಲೂಕ್ ಪಂಚಾಯತ್ ಎಲೆಕ್ಷನ್ ಇದೆ. ಆ ಉದ್ದೇಶಕ್ಕೆ ಏನಾದರೂ ರಾಜ್ಯ ಸರ್ಕಾರ ಇಂಥ ದಿಢೀರ್ ನಿರ್ಧಾರವನ್ನು ತೆಗೆದುಕೊಳ್ತಾ ಗೊತ್ತಿಲ್ಲ, ಅಥವಾ ಈ ಜಾತಿ ಗಣತಿಗೆ ಸಂಬಂಧಪಟ್ಟ ಒಂದಷ್ಟು ಚರ್ಚೆ ಆಗ್ತಿದೆಯಲ್ಲ, ಆ ಕಾರಣಕ್ಕಾಗಿ ನಿರ್ಧಾರವನ್ನು ತೆಗೆದುಕೊಳ್ತಾ ಗೊತ್ತಿಲ್ಲ. ಇನ್ನು ಮಂಡ್ಯದಲ್ಲಿ ಒಂದು ಇನ್ಸಿಡೆಂಟ್ ಆಯಿತು. ಈ ತಮಿಳು ಸಮುದಾಯದವರಿಗೆ ಅಂತ ಹೇಳಿ ಒಂದಷ್ಟು ಮನೆಯನ್ನ ಕಟ್ಟಲಾಗಿತ್ತು. ಅಲ್ಲಿ ದಿಢೀರ್ ಅಂತ ಹೇಳಿ ಮುಸ್ಲಿಂ ಸಮುದಾಯದವರು ಬಲವಂತವಾಗಿ ಪ್ರವೇಶವನ್ನ ಮಾಡಿದ್ರು. 576 ಮನೆ, ಒಂದಷ್ಟು ಹೈಡ್ರಾಮಾ ನಡೀತು. ಪೊಲೀಸರು ಆಮೇಲೆ ಅವ್ರನ್ನ ಹೊರಹಾಕುವಂತ ಕೆಲಸವನ್ನ ಮಾಡಿದ್ರು. ಅದರಿಂದ ಪ್ರೇರೇಪಿತವಾಗಿ ಸರ್ಕಾರ ಏನಾದರೂ ಈ ನಿರ್ಧಾರ ತೆಗೆದುಕೊಳ್ತಾ, ಮುಸ್ಲಿಮರಿಗೆ ಮನೆ ಇಲ್ಲ, ಅವರು ಮನೆಗೋಸ್ಕರ ಒದ್ದಾಡ್ತಿದ್ದಾರೆ ಅನ್ನುವ ಕಾರಣಕ್ಕಾಗಿ ನಿರ್ಧಾರ ತೆಗೆದುಕೊಳ್ತಾ ಗೊತ್ತಿಲ್ಲ. ಈಗ ರಾಜ್ಯ ಸರ್ಕಾರಕ್ಕೆ ಮಾಡಬೇಕಾದಂಥ ಒಂದಷ್ಟು ಪ್ರಶ್ನೆಗಳು ಅಂದ್ರೆ, ಈಗ ಮುಸ್ಲಿಮರಿಗೆ ಮನೆ ಕೊಡುವಂಥ ವಿಚಾರಕ್ಕೆ ಯಾರಿಗೂ ಆಕ್ಷೇಪ ಏನಿಲ್ಲ. ಪ್ರತಿ ಸಮುದಾಯದವ್ರಿಗೆ ಸಿಗಬೇಕು, ಪ್ರತಿ ಜಾತಿಯವ್ರಿಗೆ ಸಿಗಬೇಕು, ಎಲ್ಲವೂ ಸಿಗಬೇಕು. ಧರ್ಮದ ಆಧಾರದ ಮೇಲೆ ಮೀಸಲಾತಿ ತಪ್ಪು.
ತಪ್ಪು ಅನ್ನೋದು ಹೌದು, ಅದನ್ನು ನಾವೆಲ್ಲರೂ ಕೂಡ ಒಪ್ಕೊಳ್ತೀವಿ. ಆದರೆ ಅದರ ಆಚೆಗೆ ರಾಜ್ಯ ಸರ್ಕಾರಕ್ಕೊಂದಷ್ಟು ಪ್ರಶ್ನೆ ಅಂದ್ರೆ, ನಿಜವಾಗ್ಲೂ ನೀವು ಯಾವುದಾದ್ರೂ ವರದಿಯನ್ನ ತರಿಸ್ಕೊಂಡಿದ್ದೀರಾ? ನಿಜವಾಗ್ಲೂ ಅಧ್ಯಯನವನ್ನ ಮಾಡಿದ್ದೀರಾ? ನೀವು ಹೇಳುವ ಪ್ರಕಾರ ನಿಜವಾಗ್ಲೂ ಮುಸ್ಲಿಂ ಸಮುದಾಯದಲ್ಲಿ ಅಥವಾ ಅಲ್ಪಸಂಖ್ಯಾತರಲ್ಲಿ ಮಾತ್ರ ಮನೆ ರಹಿತರು ಇದ್ದಾರಾ? ವಾಸ್ತವವಾಗಿ ಅಲ್ಪಸಂಖ್ಯಾತರಿಗೆ ಈ ಯೋಜನೆಯನ್ನ ಕೊಡಲೇಬೇಕಾದಂಥ ಪರಿಸ್ಥಿತಿ ಇದೆಯಾ? ಅಲ್ಪಸಂಖ್ಯಾತರಿಗೆ ಕೊಟ್ಟಾಗ ಇನ್ನುಳಿದಂಥವ್ರಿಗೆ ಹಾಗಾದ್ರೆ ಅನ್ಯಾಯ ಆಗೋದಿಲ್ವಾ? ಇನ್ನುಳಿದಂಥವರಲ್ಲಿ ಯಾರು ಹಾಗಾದ್ರೆ ಮನೆ ರಹಿತರಿಲ್ವಾ? ಹಾಗಾದ್ರೆ ಬಡವರು ಯಾರು ಇಲ್ವಾ? ಇಂತಹ ಪ್ರಶ್ನೆಗಳೆಲ್ಲವೂ ಕೂಡ ಸಹಜವಾಗಿ ಮುನ್ನೆಲೆಗೆ ಬರುತ್ತೆ. ಇದು ನಿಜವಾಗ್ಲೂ ಅವ್ರ ಬಗ್ಗೆ ಇದ್ದಂಥ ಅನುಕಂಪವಾ ಅಥವಾ ಅವ್ರ ಬಗ್ಗೆ ಇದ್ದಂಥ ಒಂದು ಕನ್ಸರ್ನಿಂದ ಈ ಯೋಜನೆಯನ್ನು ಜಾರಿಗೆ ತಂದ್ರ, ಅಥವಾ ಇಲ್ಲೂ ವೋಟ್ ಬ್ಯಾಂಕ್ ಉದ್ದೇಶ ಏನಾದರೂ ಇದೆಯಾ, ತುಷ್ಟೀಕರಣದ ಉದ್ದೇಶ ಏನಾದರೂ ಇದೆಯಾ, ಇಲ್ಲೂ ಓಲೈಕೆಯನ್ನ ಮಾಡುವಂತಹ ಸ್ಥಿತಿಯಲ್ಲಿ ನೀವು ಇದ್ದೀರಾ? ಎಲ್ಲ ಪ್ರಶ್ನೆಯನ್ನು ಕೂಡ ಮುಂದಿಡಬೇಕಾಗತ್ತೆ. ನೋಡೋಣ ಇದು ಯಾವ್ಯಾವ ರೀತಿಯಲ್ಲಿ ಚರ್ಚೆ ಆಗುತ್ತೆ, ಏನೆಲ್ಲ ಬೆಳವಣಿಗೆ ಆಗುತ್ತೆ, ರಾಜ್ಯ ಸರ್ಕಾರ ಹೇಗೆಲ್ಲ ಉತ್ತರವನ್ನು ಕೊಡುತ್ತೆ ಅಂತ. ಏನು ಸುದ್ದಿ ಇದೆ ಅದನ್ನು ಸುದ್ದಿ ರೂಪದಲ್ಲಿ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಇನ್ನು ನಿಮಗೆ ಏನು ಅನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ.